ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸುಲಭವಾಗಿ ಹಾಕುವಂಥ ಸೀರೆ ಕುಚ್ಚು ಡಿಸೈನ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹಾರೆಳೆ ದಾರ, ಟೆನ್ ನಂಬರ್ ನೀಡಲ್ ಹಾಗೆ ಬೀಡ್ಸ್. ಈಗ ಶುರು ಮಾಡೋಣ. ಒಂದೇ ಸ್ಟೆಪ್ಪಲ್ಲಿ ಮುಗಿಸ್ಕೋಬೋದು, ತುಂಬ ಸುಲಭವಾಗಿದೆ. ಮೊದಲಿಗೆ ನೀಡಲ್ನಿಂದ ದಾರವನ್ನು ಮುಂದಕ್ಕೆ ಎಳೆದು ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಅನಂತರ ಇನ್ನೊಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ತೀನಿ. ಪಕ್ಕ ಪಕ್ಕನೇ ಹಾಕೋಬೇಕಾಗುತ್ತೆ. ಹೀಗೆ ಹಾಕ್ಕೊಳ್ಳಿ. ಕುಚ್ಚು ಹಾಕ್ಕೊಳ್ಳೋಕ್ಕೆ five chain, one two three four five. ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸರಿಯಾಗಿ ಲಾಕ್ ಮಾಡ್ಕೋಬೇಕು. ಎಳ್ದು ಲಾಕ್ ಮಾಡಬೇಡಿ, ಇಲ್ಲಾಂದರೆ ತುಂಬ ಚೆನ್ನಾಗಿ ಕಾಣಿಸಲ್ಲ. ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸರಿಯಾಗಿ ಲಾಕ್ ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡ್ಕೋಬೇಕು. ಹೀಗೆ ಲಾಕ್ ಮಾಡ್ಕೊಳ್ಳಿ. ಸ್ವಲ್ಪ ದೂರ ದೂರ ಕುಚ್ಚು ಇರಲಿಕ್ಕೋಸ್ಕರ ಸಿಂಗಲ್ ಕ್ರೋಶೆ ಹಾಕೊಳ್ಳಿ. ಪಕ್ಕ ಪಕ್ಕನೇ ಹಾಕೋಬೇಕು. ಒಂದು ಎರಡು ಹೀಗೆ ಫೈವ್ ಸಿಂಗಲ್ ಕ್ರೋಶೆ ಹಾಕೊಳ್ಳಿ. ಎರಡಾಗಿದೆ. ಪಕ್ಕ ಪಕ್ಕ ಹಾಕೊಳ್ಳಿ. ಮೂರು ನಾಲ್ಕು ಐದು ಆರು. ಈಗ ಐದು ಸಿಂಗಲ್ ಕ್ರೋಶೆ ಹಾಕಿದ್ದೀನಿ. ಇಲ್ಲಿ ಚೈನ್ ಹಾಕಿದ ತಕ್ಷಣ ಒಂದು ಹಾಕಿದ್ದೆ ಅಲ್ವಾ, ಅದನ್ನ ಸೇರಿದರೆ ಆರು ಸಿಂಗಲ್ ಕ್ರೋಶೆ ಆಗುತ್ತೆ. ಅಲ್ಲಿಂದ ದಾರ ಮೇಲೆ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಬೀಡ ಹಾಕಿ ಬೀಡ್ ಲಾಕ್ ಮಾಡ್ಕೊಳ್ಳಿ. ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಅಲ್ಲಿಂದ ಚೈನ್ಗೆ ಲಾಕ್ ಮಾಡಿ ಸೀರೆನ ಹೀಗೆ ತಿರುಗಿಸ್ಕೊಳ್ಳಿ. ಅಲ್ಲಿಂದ ಫೈವ್ ಚೈನ್ ಹಾಕ್ಕೋಬೇಕು. ಒಂದು ಎರಡು ಮೂರು ನಾಲ್ಕು ಐದು. ಅದು ಎಲ್ಲಿ ಬರುತ್ತೆ, ಇಲ್ಲಿ ಸಿಂಗಲ್ ಕ್ರೋಶ ಹಾಕಿದ್ವಲ್ಲ ಅಲ್ಲಿಗೆ ಲಾಕ್ ಮಾಡಬೇಕು. ಹೀಗೆ ಲಾಕ್ ಆದಮೇಲೆ ಪುನಃ ಮುಂದಕ್ಕೆ ತಿರುಗಿಸ್ಕೊಳ್ಳಿ. ಅನಂತರ ಮೂರು ಚೈನ್ ಹಾಕ್ಕೊಳ್ಳಿ. ಒಂದು ಎರಡು ಮೂರು. ಹಾಗೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಇಲ್ಲಿ ಫೈವ್ ಚೈನ್ ಹಾಕಿದ್ವಲ್ಲ ಅದರೊಳಗೆ ನೀಡಲಲ್ಲಿ ತಗೊಂಡು ದಾರವನ್ನು ಎಳ್ಕೊಳ್ಳಿ. ಅಲ್ಲಿಂದ ಎರಡರಲ್ಲೂ ಒಂದು, ಎರಡರಲ್ಲೂ ಒಂದು. ಈಗ ಡಬಲ್ ಕ್ರೋಶೆ ಆಗಿದೆ. ಇದಕ್ಕೆ ಮೂರು ಚೈನ್ ಹಾಕ್ಕೊಳ್ಳಿ. ಒಂದು ಎರಡು ಮೂರು. ಇಲ್ಲಿ ಡಬಲ್ ಕ್ರೋಶೆ ಹಾಕಿದ್ವಲ್ಲ ಅದರೊಳಗೆ ನೀಡಲನ್ನು ಹಾಕಿ ದಾರ ತಗೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಒಂದು ಪಿಕಾಟ್ ಆಯಿತು. ಈಗ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ತಕೊಂಡು ದಾರ ತಗೊಳ್ಳಿ. ಅನಂತರ ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು. ಈಗ ತ್ರಿಬಲ್ ಕ್ರೋಶೆ ಒಂದು ಕಂಬ ಆಗಿದೆ, ಅದಕ್ಕೆ ಮೂರು ಚೈನ್, ಒಂದು ಎರಡು ಮೂರು. ಈ ಮೂರು ಚೈನ್ ಆದಮೇಲೆ ಇಲ್ಲಿ ತ್ರಿಬಲ್ ಕ್ರೋಶೆ ಕಂಬ ಹಾಕಿದ್ವಲ್ಲ, ಅದರೊಳಗಿಂದ ದಾರನ ತಂದು ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಹೀಗೆ ಈಗ ಇನ್ನೊಂದು ಪಿಕಾಟ್ ಆಯಿತು. ಈಗ ಪುನಃ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಒಂದು ಎರಡು ತ್ರಿಬಲ್ ಕ್ರೋಶೆ ಕಂಬ ಆಗಿದೆ, ಅಲ್ಲಿಗೆ ಮೂರು ಚೈನ್, ಟೂ ತ್ರೀ, ಕಂಬದೊಳಗಡೆಯಿಂದ ದಾರನ ತಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಈಗ ಇನ್ನೊಂದು ಪಿಕಾಟ್ ಆಯಿತು. ದಾರ ಮೇಲೆ ಕೆಳೆದು ಸ್ಮಾಲ್ ಬೀಡ್ ಹಾಕೊಳ್ಳಿ. ನಂತರ ಬೀಡ್ ಲಾಕ್, ಪುನಃ ದಾರ ಮೇಲೆ ಕೆಳೆದು ಬಿಗ್ ಬೀಡ್, ಬೀಡ್ ಲಾಕ್. ನಂತರ ಎರಡು ಸಲ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಫೈವ್ ಚೈನ್ ಇದೆ ಅಲ್ವಾ, ಅಲ್ಲಿ ನೀಡಲ್ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಆನಂತರ ಮೂರು ಚೈನ್, ಒಂದು ಎರಡು ಮೂರು, ಕಂಬ ಮಾಡಿದ್ವಲ್ಲ ಅಲ್ಲಿ ನೀಡಲ್ ತಂದು ಒಂದು ಸಿಂಗಲ್ ಕ್ರೋಶೆ. ಪುನಃ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ಕೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಕಂಬ ಆಯಿತು. ತ್ರಿಬಲ್ ಕ್ರೋಶೆ ಕಂಬ ಇಂದ ಮೂರು ಚೈನ್, ಎರಡು ಮೂರು. ಅಲ್ಲಿಂದ ಡಬಲ್ ಕ್ರೋಶೆ ಕಂಬಕ್ಕೆ ಒಂದು ಸಲ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಫೈವ್ ಚೈನ್ ಇರುವಲ್ಲಿ ದಾರ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಒಂದು ಕಂಬ ಆಯಿತು. ಅಲ್ಲಿಂದ ತ್ರೀ ಚೈನ್, ಟೂ ತ್ರೀ, ಅದನ್ನು ಈಗ ಪಿಕಾಟ್ ಆಯಿತು. ಅಲ್ಲಿಂದ ಇಲ್ಲಿ ಮೊದಲು ಇದರಲ್ಲಿ ತ್ರೀ ಚೈನ್ ಹಾಕಿದ್ವಲ್ಲ, ಹಾಗೆ ಇಲ್ಲಿಯೂ ತ್ರೀ ಚೈನ್ ಹಾಕಬೇಕಾಗುತ್ತೆ. ಒಂದು ಎರಡು ಮೂರು ಹಾಕಿ ಫೈವ್ ಚೈನ್ ಇದೆ ಅಲ್ವಾ, ಕೊನೆಗೆ ಇಲ್ಲಿಗೆ ಹಾಕಿ ತಗೊಂಡು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಅಲ್ಲಿಂದ ಎಲ್ಲಿ ಬರುತ್ತೆ ಅಲ್ಲಿ ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ನೋಡಿ ಹೀಗೆ ಬರುತ್ತೆ. ಅಲ್ಲಿಂದ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಆರು ಸಿಂಗಲ್ ಕ್ರೋಶೆ ಹಾಕಿದ್ದೆ ಅಲ್ವಾ, ಇಲ್ಲಿ ಆರು ಸಿಂಗಲ್ ಕ್ರೋಶೆ ಬರುವಂಗೆ ಹಾಕ್ಕೊಳ್ತೀನಿ. ಎರಡು ಸಿಂಗಲ್ ಕ್ರೋಶೆ ಆಗಿದೆ. ಮೂರು ನಾಲ್ಕು ಪಕ್ಕ ಪಕ್ಕ ಹಾಕ್ಕೊಳ್ಳಿ. ಐದು ಆರು ನೋಡಿ ಹೀಗೆ ಬರುತ್ತೆ. ಅಲ್ಲಿಂದ ಕುಚ್ಚಿಗೆ ಇರೋದು ಫೈವ್ ಚೈನ್, ಒಂದು ಎರಡು ಮೂರು ನಾಲ್ಕು ಐದು, ಫೈವ್ ಚೈನ್ ಹಾಕ್ಕೊಂಡು, ಯಾಕೆಂದರೆ ಇಲ್ಲಿಯೂ ನಾನು ಫೈವ್ ಚೈನೇ ಹಾಕಿದ್ದೆ, ಹಾಗಾಗಿ ಫೈವ್ ಚೈನ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಫೋರ್ ಚೈನ್ ಬೇಕಾದರೆ ಹಾಕೋಬೋದು. ನಾನು ಫೈವ್ ಚೈನೇ ಹಾಕ್ಕೊಂಡಿದ್ದೀನಿ. ಅಲ್ಲಿಂದ ಸಿಂಗಲ್ ಕ್ರೋಶೆ ಬೀಡ್ ಸಾರಿ ಅಲ್ಲಿಂದ ಸಿಂಗಲ್ ಕ್ರೋಶೆ ಹಾಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಯಾಕೆಂದರೆ ಇಲ್ಲಿ ಲಾಕ್ ಮಾಡ್ಬೇಕಾದ್ರೆ ಒಂದು ಚೈನ್ ಇದೆ ಅಲ್ವಾ, ಹಾಗಾಗಿ ಸಿಕ್ಸ್ ಸಿಂಗಲ್ ಕ್ರೋಶೆ ಆಗುತ್ತೆ. ಅಲ್ಲಿಂದ ದಾರ ಮೇಲಕ್ಕೆ ಮಾಡಿ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ ಹೀಗೆ ಬರುತ್ತೆ. ಅಲ್ಲಿಂದ ಹಿಂದಕ್ಕೆ ತಿರುಗಿಸ್ಕೊಳ್ಳಿ. ಅಲ್ಲಿಂದ ಫೈವ್ ಚೈನ್, ಒಂದು, ಎರಡು, ಮೂರು, ನಾಲ್ಕು, ಐದು. ಅದು ಸಿಂಗಲ್ ಲಾಕ್ ಇದೆ ಅಲ್ವಾ ಇಲ್ಲಿ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಫಸ್ಟ್ ಸಿಂಗಲ್ ಲಾಕಿಗೆ ಲಾಕ್ ಮಾಡ್ಕೋಬೇಕು. ನಾನಿಲ್ಲಿ ಸಿಂಗಲ್ ಲಾಕಿಗೆ ಲಾಕ್ ಮಾಡ್ಕೊಳ್ತೀನಿ. ಅಲ್ಲಿಂದ ದಾರ ಸೀರೆ ತಿರುಗಿಸ್ಕೊಳ್ಳಿ. ಅಲ್ಲಿಂದ ಮೂರು ಚೈನ್, ಒಂದು, ಎರಡು, ಮೂರು. ಇಲ್ಲಿ ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ. ಫೈವ್ ಚೈನ್ ಇದೆ ಅಲ್ವಾ, ಅದರೊಳಗಿಂದ ನೀಡಲ್ ತಂದು ಒಂದರಿಂದ ಎರಡು, ಒಂದರಿಂದ ಎರಡು, ಇದು ಡಬಲ್ ಕ್ರೋಶೆ ಆಯ್ತು. ಈಗ ಈ ಡಬಲ್ ಕ್ರೋಶೆಲಿ ಮೂರು ಚೈನ್ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು ಮಾಡಿಕೊಂಡು ಇಲ್ಲಿ ಡಬಲ್ ಕ್ರೋಶೆ ಹಾಕಿದ್ವಲ್ಲ ಅದರೊಳಗಿಂದ ನೀಡಲ್ ತಂದು ಒಂದು ಪಿಕೌಟ್ ಮಾಡ್ಕೊಳ್ಳಿ ಹೀಗೆ. ಅನಂತರ ಈಗ ತ್ರಿಬಲ್ ಕ್ರೋಶೆ ಮಾಡ್ಕೋಬೇಕು. ಎರಡು ಸಲ ದಾರ ಸುತ್ಕೊಳ್ಳಿ. ಫೈವ್ ಚೈನ್ ಒಳಗಡೆಯಿಂದ ತಂದು ಒಂದರಿಂದ ಎರಡು, ಮತ್ತೊಮ್ಮೆ ಒಂದರಿಂದ ಎರಡು, ಇನ್ನು ಒಂದರಿಂದ ಎರಡು. ಈಗ ತ್ರಿಬಲ್ ಕ್ರೋಶೆ ಆಗಿದೆ. ಅದನ್ನ ಒಂದು, ಎರಡು, ಮೂರು. ಈಗ ಈ ತ್ರಿಬಲ್ ಕ್ರೋಶೆ ಒಳಗಡೆ ನೀಡಲ್ ಹಾಕಿ ದಾರ ತಗೊಂಡು ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಇಲ್ಲಿ ಪೀಕೌಟ್ ಆಯಿತು. ಇನ್ನೊಮ್ಮೆ ಒಂದು, ಎರಡು, ನೀಡಲ್ ಮೇಲೆ ದಾರ ಸುತ್ಕೊಳ್ಳಿ ಎರಡು ಸಲ ತಂದು ಒಂದರಿಂದ ಎರಡು, ಒಂದರಿಂದ ಎರಡು, ಒಂದರಿಂದ ಎರಡು. ಹೀಗೆ ನಿಮಗೆ ಅನ್ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಮೊದಲಿಗೆ ಡಬಲ್ ಕ್ರೋಶೆ ಪಿಕಾಟು, ಅಲ್ಲಿಂದ ತ್ರಿಬಲ್ ಕ್ರೋಶೆ ಪಿಕಾಟ್ ಮಾಡ್ಕೋಬೇಕು. ಇನ್ನೊಂದು ಸಲ ತ್ರಿಬಲ್ ಕ್ರೋಶೆ ಪಿಕಾಟ್ ಮಾಡ್ಕೊಳ್ಳೋಕ್ಕಿರೋದು ಡಬಲ್ ಕ್ರೋಶೆ ತ್ರಿಬಲ್ ಕ್ರೋಶೆದು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮೂರು ಚೈನ್, ಒಂದು, ಎರಡು, ಮೂರು. ಎಲ್ ಈ ತ್ರಿಬಲ್ ಕ್ರೋಶೆ ಒಳಗಡೆಯಿಂದ ನೀಡಲ್ ತಂದು ಒಂದು ಪಿಕಾಟ್ ಮಾಡ್ಕೋಬೇಕು. ಈಗ ನೋಡಿ ಮೂರು ಕಂಬ ಆಗಿದೆ. ದಾರ ಮೇಲಕ್ಕೆ ಮಾಡಿಕೊಂಡು ಸಣ್ಣ ಬೀಡ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಮತ್ತು ದಾರ ಮೇಲಕ್ಕೆ ಮಾಡಿ ಅದಕ್ಕಿಂತ ಸ್ವಲ್ಪ ದೊಡ್ಡದಿರೋ ಬೀಡು ಹಾಕಿ ಲಾಕ್ ಮಾಡ್ಕೊಳ್ತೀನಿ. ಮತ್ತು ದಾರ ಮೇಲಕ್ಕೆ ಮಾಡಿ ಇನ್ನೊಂದು ಬೀಡ್ ಹಾಕ್ತೀನಿ, ಅದನ್ನು ಲಾಕ್ ಮಾಡ್ಕೋಬೇಕು. ನೀಡಲ್ ಮೇಲೆ ಮೂರು ಸಲ ದಾರ ಸುತ್ಕೊಳ್ಳಿ. ಫೈ ಚೈನ್ ಒಳಗಡೆ ನೀಡಲ್ ತಂದು ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು ಹೀಗೆ ಮಾಡ್ಕೊಳ್ಳಿ. ಮೂರು ಚೈನ್, ಒಂದು, ಎರಡು, ಮೂರು. ಮತ್ತು ದಾರ ಮೇಲೆ ನೀಡಲ್ ಸಾರಿ ನೀಡಲ್ ಮೇಲೆ ದಾರ ಸುತ್ತಕೊಂಡು ಫೈ ಚೈನ್ ಒಳಗಡೆಯಿಂದ ತಂದು ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಒಂದರಲ್ಲಿ ಎರಡು, ಅಲ್ಲಿಂದ ಮೂರು ಚೈನ್, ಒಂದು, ಎರಡು, ಮೂರು, ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ಕೊಳ್ಳಿ. ಮೂರು ಚೈನ್ ಹಾಕ್ಕೊಳ್ಳಿ, ಫೈವ್ ಚೈನ್ ಒಳಗಡೆ ಲಾಕ್ ಮಾಡ್ಕೊಳ್ಳಿ. ಅನಂತರ ಪಕ್ಕದಲ್ಲಿ ಸಿಂಗಲ್ ಲಾಕ್ ನೋಡಿ ಈ ಥರ ಬರುತ್ತೆ. ಅನಂತರ ಸಿಂಗಲ್ ಲಾಕ್ ಪಕ್ಕ ಪಕ್ಕದಲ್ಲಿ ಸಿಂಗಲ್ ಲಾಕ್ ಹಾಕೊಂಡು ಬನ್ನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿ ಲಾಕ್ ಮಾಡಬೇಕಾದ್ರೆ ಇನ್ನೊಂದು ಲಾಕ್ ಮಾಡಿದ್ದೆಲ್ಲ, ಹಾಗಾಗಿ ಅದನ್ನ ಸೇರಿಸಿದರೆ ಆರಾಯಿತು. ಈಗ ಹೀಗೆ ಮುಂದುವರಿಸ್ತಾ ಹೋಗಬೇಕು. ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಫುಲ್ ಸ್ಯಾರಿ ಕಂಪ್ಲೀಟ್ ಹೀಗೆ ಮಾಡ್ಕೊಳ್ಳಿ. ಅನಂತರ ಕುಚ್ಚಾಕೊಂಡೀಗ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಕುಚ್ಚೆಲ್ಲ ಹಾಕಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ ನೋಡಿ, ಕ್ಯೂಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Okay, thank you, bye.